ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕೇಂದ್ರ ಸರ್ಕಾರವು ಇವತ್ತು ಮಾಡ್ತಾ ಇರ್ತಕ್ಕಂಥ ಕೆಲಸ. ಭ್ರಷ್ಟಾಚಾರ ಇಡೀ ದೇಶದಲ್ಲಿ ಎಲ್ಲಿಲ್ಲ ಹೇಳಿ? ಭ್ರಷ್ಟಾಚಾರ ಎಲ್ಲಿ ಇಲ್ಲ ಅಂತಕ್ಕಂಥದ್ದು ಯಾರು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ದೇಶದ ವ್ಯವಸ್ಥೆ ಆಗಿ ಹೋಗ್ಬಿಟ್ಟಿದೆ. ಕರ್ನಾಟಕವನ್ನು ಕೂಡ ಆಡಳಿತ ಮಾಡ್ತಕ್ಕಂಥವರೇ ಕೆಲವರು ಹೇಳ್ತಾರೆ, ಕರ್ನಾಟಕ ರಾಜ್ಯ ಭ್ರಷ್ಟಾಚಾರದಲ್ಲಿ ನಂಬರ್ 1. ಯಾರಾದ್ರೂ ಹೇಳಲಿಕ್ಕೆ ಸಾಧ್ಯನೇ ಇದು? ಆಡಳಿತ ಮಾಡೋರೇ ಹೇಳ್ತಾರೆ ಈ ಮಾತನ್ನು. ಎಂತ ವಿಪರ್ಯಾಸ! ಆದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. ಎಲ್ಲಿಂದ ಪ್ರಾರಂಭ ಮಾಡಲಿ? ಯಾರಿಂದ ಆಗಬೇಕು? ರಕ್ತಗತವಾಗಿ ಬಂದುಬಿಟ್ಟಿದೆ ಈಗ. ಆದರೆ ಕರ್ನಾಟಕದ ಆಡಳಿತ ಮಾಡ್ತಕ್ಕಂಥವರು ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಈ ದೇಶವನ್ನ ಆಡಳಿತ ಮಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದಲ್ಲಿ ಭ್ರಷ್ಟಾಚಾರವನ್ನು ಗುರುತಚ್ಚಲಿಕ್ಕೆ ಸಾಧ್ಯವೇ ಇಲ್ಲದಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಸಾಮಾನ್ಯವಾಗಿ ಆಡಳಿತ ಮಾಡುವವರಲ್ಲಿ ಭ್ರಷ್ಟಾಚಾರ ಇರ್ತದೆ. 12 ವರ್ಷಗಳಾಗ್ತಾ ಇದೆ ನಮ್ಮ ಸರ್ಕಾರಕ್ಕೆ, ಆದರೆ ಭ್ರಷ್ಟಾಚಾರದ ಆಪಾದನೆ ಇವತ್ತಿನವರೆಗೆ ಇಲ್ಲ. ಅದಕ್ಕೆ ಇರ್ತಕ್ಕಂಥದ್ದು. ಅಂದಮೇಲೆ ದೇಶದಲ್ಲಿ ಭ್ರಷ್ಟಾಚಾರ ಇಲ್ವಾ? ಈ ಪ್ರಶ್ನೆಗೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ಇದೇ ಅನ್ನೋದನ್ನು ನಾನು ಕೂಡ ಒಪ್ಕೊಳ್ಬೇಕು. ಆದರೆ ಎಲ್ಲಿಂದ ಪ್ರಾರಂಭ ಆಗ್ಬೇಕಂದ್ರೆ ತಳಹಂತದಿಂದ ಭ್ರಷ್ಟಾಚಾರ ನಿರ್ಮೂಲನೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ಆದರೆ ಮೇಲಂತಸ್ತಿನಿಂದ ತಳಗೆ ಬರಬೇಕು. ಅದಕ್ಕೆ ಯಾರು ಅಧಿಕಾರ ನಡೆಸ್ತಿರ್ತಾರೆ, ಮೊದಲು ಭ್ರಷ್ಟಾಚಾರ ನಿರ್ಮೂಲನೆ ಅವರಲ್ಲಿ ಆಗಬೇಕು. ಅದ ಇಲ್ಲ ಅಂತಂದ್ರೆ ತಳಗಡೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗೆಷ್ಟು ಬೇಸರ ಆಗಿರ್ಬೇಕು. ಯಾವುದೇ ಕಚೇರಿಗೆ ಹೋದರೆ ಕಾಣಿಕೆ ಹಾಕದೆ ಆಶೀರ್ವಾದವೇ ಇಲ್ಲ. ಇದೆಯಾ? ಅದು ಯಾವ ಮಟ್ಟಕ್ಕೆ ಬಂದಿದೆ ಈಗ ಅಂತಂದ್ರೆ ಅದು ಕಾಣಿಕೆ ಅಲ್ಲ. ಸರ್ಕಾರಿ ಕಚೇರಿಗಳಲ್ಲೂ ಕೂಡ ಫೀಸ್ ಕೊಟ್ಟು ಕೆಲಸ ಮಾಡಿ ಫೀಸ್ ಕೇಳ್ತಾರೆ. ವಕೀಲರು ಕೇಳ್ಬೋದು ಫೀಸು, ತಪ್ಪಿಲ್ಲ. ಗೋವಿಂದ ನಗ್ತಾನೆ, ನೀನ್ ಕೇಳಿದ್ರೆ ತಪ್ಪಿಲ್ಲಪ್ಪ, ಯಾಕಂತಂದ್ರೆ ನೀನು ವಕೀಲ. ವಕೀಲರು ಕೆಲಸ ಮಾಡಿ ಆಯ್ತಪ್ಪ ನನ್ನ ಕೆಲಸ ಆಯ್ತು, ನನ್ನ ಫೀಸ್ ಕೊಡು ಅಂತಂದ್ರೆ ತಪ್ಪೇನಿಲ್ಲ.
ಸರ್ಕಾರದ ಅಧಿಕಾರಿಗಳು ಕಚೇರಿಗಳಲ್ಲಿ ಕುಳಿತು ಜನರ ಕೆಲಸ ಮಾಡಲಿಕ್ಕೇ ನೇಮಕ ಆಗಿ ಬಂದಿರತಕ್ಕಂಥವ್ರು ನಿಮ್ಮ ಕೆಲಸ ಮಾಡಿಕೊಟ್ಟಿದ್ದೀವಿ, ಫೀಸ್ ಕೊಡು ಅಂತಂತಂದ್ರೆ ನಾಚಿಕೆ ಬರ್ತದೆ ಯಾಕೆ ಅದು? ಯಾಕೆಂದ್ರೆ ಸಂಬಳ ತಗೊಳ್ತಾರೆ, ಸಂಬಳದ ಮೇಲೆ ಗಿಂಬಳನೂ ತಗೊಂಡ್ರೆ ಇದು ಸರಿಯಲ್ಲ. ಇದನ್ನೇ ಭ್ರಷ್ಟಾಚಾರ ಅಂತಕ್ಕಂಥದ್ದು. ಆದ್ರೆ ಭ್ರಷ್ಟಾಚಾರ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಆದರೆ ಪ್ರತಿಯೊಬ್ಬರ ಪ್ರಯತ್ನದಿಂದ ಇದು ಹೋಗ್ತದೆ, ಕಾಲ ತಗೊಳ್ತದೆ. ಕಾನೂನುಗಳು ಎಷ್ಟು ಬಂದರೂ ಕೂಡ ಕಾನೂನಿನ ತಳಗಡೆ ನುಸುಳತಕ್ಕಂಥ ವ್ಯವಸ್ಥೆ ಇವತ್ತಿದೆ. ಆದರೆ ದೇಶ ನಡಿಬೇಕು, ಸಮಾಜ ತಿದ್ದುಕೊಂಡು ನಾವು ನಡೆಸ್ಕೊಂಡು ಹೋಗ್ಬೇಕು. ಈ ಎಲ್ಲ ಕಾರಣಗಳಿಗೆ ಇವತ್ತು ಆಡಳಿತ ಇರ್ತಕ್ಕಂಥದ್ದು. ಅಲ್ಲಲ್ಲ, ಕಾಂಗ್ರೆಸ್ನವರು ಸಮಯಕ್ಕೆ ತಕ್ಕಂಗೆ ನಾಟಕ ಮಾಡ್ತಾರೆ, ಮಾಡಬೇಕಾಗಿರೋರು ಅವರು. ಈಗ ಯಡಿಯೂರಪ್ಪನವರು ಇದ್ರು, ಕೇಂದ್ರ ಸರ್ಕಾರ ಕೊಡ್ಲಿಲ್ಲ ಅಂತ ಯಾವತ್ತಾದ್ರೂ ಹೇಳೋರು ಅವರು? ಯಾವತ್ತೂ ಹೇಳಿಲ್ಲ. ಯಾಕೆ ಅಂದ್ರೆ ರಾಜಕೀಯ ಮಾಡೋ ಅವಶ್ಯಕತೆ ಜನರು ಈಗ ನಡೀತಾ ಇರ್ತಕ್ಕಂಥದ್ದು. ಈಗ ತೊಂದರೆ ಬಂದಿರೋದು ಜಾತಿಗಲ್ಲ, ಧರ್ಮಕ್ಕಲ್ಲ, ಅಥವಾ ಪಕ್ಷದವ್ರಿಗಲ್ಲ, ಪ್ರತಿಯೊಬ್ಬರಿಗೂ ತೊಂದರೆ ಬಂದಿದೆ. ಇದರಲ್ಲಿ ರಾಜಕೀಯ ಮಾಡಬಾರ್ದು ಯಾರು. ಏನು ನಿಮ್ಮಲ್ಲಿ NDRF funds ಈಗಾಗಲೇ ಇದೆ, ರಿಸರ್ವ್ ಫಂಡ್ ಇದೆ, ಅದನ್ನು ಬಿಡುಗಡೆ ಮಾಡಬೇಕು. ಮಾಡಿ ಆದ್ಮೇಲೆ ಕೇಳಬೇಕು, ನೀವು ಏನ್ ಬೇಕಾದ್ರೂ ಕೇಳಿ, ತಪ್ಪಿಲ್ಲ. ಆವಾಗ ಸಹಕಾರ ನಮ್ಮನ್ನು ಕೇಳಿ, ನಾವು ಮಾಡಬೇಕು. ಅದು ಬಿಟ್ಟು ಕೇಂದ್ರ ಸರ್ಕಾರ ಕೊಡ್ಲಿಲ್ಲ, ಕೇಂದ್ರ ಸರ್ಕಾರ ಕೊಡ್ಲಿಲ್ಲ ಹಂಗ್ ಮಾಡ್ತಾ ಇದ್ರೆ ನಮ್ದೇನಿದೆ? ನಾವು ಕೇಳೋರೇ ಹೊರತು ನಿಮ್ಮಂಗೆ ಕೊಡೋರಲ್ಲ. ಅಧಿಕಾರದಲ್ಲಿರೋರು ನೀವು, ನೀವು ಮಾಡಿ ನಮ್ಗೆ ಹೇಳ್ಬೇಕೇ ಹೊರತು ಏನೂ ಮಾಡಿಲ್ಲ. ಮತ್ತೆ ಬಿಜೆಪಿನವ್ರು ಹಂಗ್ ಮಾತಾಡ್ತಾರೆ, ಹಿಂಗ್ ಮಾತಾಡ್ತಾರೆ ಅಂದ್ರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.